Welcome to Plantation Info. ಕಾಳು ಮೆಣಸಿನ ಕೃಷಿಯು ಒಂದು ಲಾಭದಾಯಕ ಕೃಷಿಯಾಗಿದ್ದು, ಸರಿಯಾದ ವಿಧಾನದಲ್ಲಿ ಬೆಳೆಸಿದರೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಈ ವಿಡಿಯೋದಲ್ಲಿ ಏಕ ಬೆಳೆಯಾಗಿ ಕಾಳು ಮೆಣಸನ್ನು ಕಾಂಕ್ರೀಟ್ ಕಂಬಗಳಲ್ಲಿ ಬೆಳೆಸಿರುವುದನ್ನು ತೋರಿಸ್ತಾ ಇದ್ದೀನಿ. ಇಪ್ಪತ್ತು ಅಡಿ ಎತ್ತರದ ಕಂಬಗಳಲ್ಲಿ ಕಾಳುಮೆಣಸನ್ನು ಬೆಳೆದಿರುತ್ತಾರೆ. ಒಂದು ಕಂಬಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿಗಳು ಖರ್ಚಾಗಿರುತ್ತವೆ. ಒಂಬತ್ತು ಅಡಿ ಅಂತರದಲ್ಲಿ ಐನೂರ ನಲವತ್ತು ಕಂಬಗಳನ್ನು ನಿಲ್ಲಿಸಿ ಅದರಲ್ಲಿ ಕಾಳು ಮೆಣಸನ್ನು ಹಬ್ಬಿಸಿರುತ್ತಾರೆ. ಕಂಬಗಳು ಬಿಸಿಯಾಗದಂತೆ ಹಾಗೂ ಮೆಣಸಿನ ಬಳ್ಳಿಯು ಚೆನ್ನಾಗಿ ಹಬ್ಬಲು ಶೇಡ್ ನೆಟ್ಟನ್ನು ಸುತ್ತಿರುತ್ತಾರೆ. ಈ ರೀತಿಯ ಕೃಷಿಯನ್ನು ಮಾಡಲು ನೀರಿನ ಸರಿಯಾದ ವ್ಯವಸ್ಥೆ ಇರಬೇಕು. ಇದಕ್ಕೆ ಸ್ಪ್ರಿಂಕ್ಲರ್ ಅಥವಾ ಫಾಗ್ ಇರಿಗೇಷನ್ ಮೂಲಕ ನೀರು ಕೊಟ್ಟರೆ ತುಂಬ ಉತ್ತಮ. ಈ ರೀತಿಯ ಕೃಷಿಯನ್ನು ಮಾಡಲು ಒಂದು ಎಕರೆಗೆ ಹದಿನಾರು ಲಕ್ಷದಿಂದ ಹದಿನೆಂಟು ಲಕ್ಷ ರೂಪಾಯಿಗಳು ಬೇಕಾಗುತ್ತದೆ. ಈ ರೀತಿಯ ಕೃಷಿಯಲ್ಲಿ ಎರಡನೇ ವರ್ಷದಿಂದ ಇಳುವರಿ ಶುರುವಾಗುತ್ತದೆ. ಐದನೇ ವರ್ಷಕ್ಕೆ ಸರಿಸುಮಾರು ಒಂದು ಎಕರೆಗೆ ಐದರಿಂದ ಆರು ಸಾವಿರ ಕೆ ಜಿ ಒಣಮೆಣಸನ್ನು ಪಡೆಯಬಹುದು. ಇದರಿಂದ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷದವರೆಗೆ ವರಮಾನವನ್ನು ಪಡೆಯಬಹುದು. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಲು ಈ ವಿಧಾನವನ್ನು ಅನುಸರಿಸುವುದು ಉತ್ತಮ. ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ಈ ಬೆಳೆಯು ತುಂಬ ಲಾಭದಾಯಕವಾಗಿರುತ್ತದೆ. ಕಡಿಮೆ ಜಾಗ ಇದ್ದು ಹೆಚ್ಚಿನ ಆದಾಯ ಪಡೆಯಲು ಬಯಸುವವರು ಈ ವಿಧಾನವನ್ನು ಅನುಸರಿಸಬಹುದು. ಈ ರೀತಿಯ ಕೃಷಿಯನ್ನು ಮಾಡಲು ಹೆಚ್ಚಿನ ಬಂಡವಾಳದ ಅವಶ್ಯಕತೆ ಇರುತ್ತದೆ. ಇದು ಒಂದು ಲಾಭದಾಯಕ ಕೃಷಿ ಆಗಿರುವುದರಿಂದ ನೀವು ಕೂಡ ಇದನ್ನು ಸಣ್ಣ ಏರಿಯಾದಲ್ಲಿ ಟ್ರೈ ಮಾಡಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯ್ನ್ ಆಗಿ. Thank you.